ವಾಕ್ಯ ಅಂತ ಕರೆದಿದ್ದಾರೆ ಉಪನಿಷತ್ತಿನೊಳಗೆ. ಅವನಿಗೆ ಮಾತಿಲ್ಲದೆ ಕೆಲಸ ಮಾಡುವ ಶಕ್ತಿ ಇದೆ. ಯಾಕೆ ಅಂದರೆ ಬುದ್ಧಿಯ ಪ್ರೇರಣೆ ಮಾಡುವ ಸಾಮರ್ಥ್ಯ ಇದೆ. ಧಿಯೋ ಯೋನಃ ಪ್ರಚೋದಯಾತ್. ಮಾತಿಲ್ಲದೆ ಕೆಲಸ ಮಾಡುವ ಸಾಮರ್ಥ್ಯ ಇರುವ ಭಗವಂತನಿಗೆ ಯಾರನ್ನೂ ಬಾ ಹೋಗು ಕೂಡು ಅಂತ ಹೇಳಲೇಬೇಕಾಗಿಲ್ಲ, ಒದರೋದಂತೂ ಬೇಕೇ ಆಗಿಲ್ಲ. ಆದರೆ ಪರಮಾತ್ಮ ತನ್ನ ಮುದ್ದಾದ ಮುಖದಿಂದ ಆ ಕೆಂಪು ತುಟಿಗಳನ್ನು ಅಗಲು ಮಾಡಿ ಜೋರಾಗಿ ಒದರಿದರೆ ಎಲ್ಲ ಗೋಪಾಲಕರು, ಸುತ್ತಮುತ್ತಲಿರತಕ್ಕಂತಹ ಜನರೆಲ್ಲ ಆ ಪರಮಾತ್ಮನ ಮುಖವನ್ನೇ ನೋಡ್ತಾ ಅವನ ಧ್ವನಿಯನ್ನೇ ಕೇಳ್ತಾ ನಿಂತಿದ್ದರಂತೆ. ಎಷ್ಟೋ ಮೈಲು ದೂರ ಇದ್ದವರನ್ನು ಜೋರಾಗಿ ಕೂಗಿ ಒದರುತ್ತಿದ್ದಂತೆ ದೇವರು. ಮೇಘ ಗಂಭೀರಯ ವಾಚ ನಾಮಭಿರ್ದೂರಗಾನ್ ಪಶೂನ್ ಕ್ವಚಿದ ಆಹ್ವಯತಿ ಪ್ರೀತ್ಯ. ಆ ಧ್ವನಿಯನ್ನು ಕೇಳೋದಕ್ಕೆ ಎಲ್ಲರಿಗೂ ಆನಂದ. ಎಲ್ಲ ಕೆಲಸ ಬಿಟ್ಟು ಅವನು ಒದರೋ ಮುಖ, ಅವನು ಒದರಿದ ಧ್ವನಿ, ಅದನ್ನೇ ನೋಡ್ತಾ ಅದನ್ನೇ ಕೇಳ್ತಾ ಆನಂದ ಪಡ್ತಾ ಇದ್ದರಂತೆ. ಹೀಗೆ ಪರಮಾತ್ಮ ಮಾಡ್ತಾ ಇದ್ದಾನೆ. ಬಲರಾಮ ದೇವರಿಗೆ ಶ್ರಮ ಆದರೆ ಅವರನ್ನು ಮಲಗಿಸಿ ಕಾಲು ಒತ್ತಾನಂತೆ ದೇವರು. ನೋಡ್ರಿ, ಲಕ್ಷ್ಮಣಾವತಾರದೊಳಗೆ ರಾಮಚಂದ್ರ ದೇವರಿಗೆ ಪರಿಪರಿಯಾದ ಸೇವೆಯನ್ನು ಮಾಡಿ ಶೇಷದೇವರು ಪುಣ್ಯವನ್ನು ಗಳಿಸಿದ್ದಾರೆ ಅಂದರೆ ಏನದಕ್ಕೆ ಹೇಳಲಿಕ್ಕೆ ಸಾಧ್ಯವಿಲ್ಲ, ಅಷ್ಟು ಪುಣ್ಯವನ್ನು ಗಳಿಸಿದ್ದಾರೆ. ಅಖಂಡವಾಗಿ ಬ್ರಹ್ಮಮಾನದಿಂದ 100 ವರ್ಷದವರೆಗೆ, ಒಬ್ಬ ಬ್ರಹ್ಮದೇವರ ಸಂಪೂರ್ಣ ಆಯುಷ್ಯ 100 ವರ್ಷದವರೆಗೆ ದೇವರನ್ನ ಮೈಮೇಲೇ ಹೊತ್ತುಕೊಂಡು ಮಲಕೊಂಡಿದ್ದಾರೆ ಶೇಷದೇವರು. ಆ ಕಡೆ ಈ ಕಡೆ ಸರಿಯೋ ಹಾಗಿಲ್ಲ. ಸ್ನಾನ ಯಾವಾಗ ಮಾಡಬೇಕು, ಸಂಧ್ಯಾವಂದನೆ ಯಾವಾಗ ಮಾಡಬೇಕು ಅಂತ ನೀವು ಕೇಳ್ಬೋದು. ಇನ್ನೇನು ಸ್ನಾನ ಬೇಕವರಿಗೆ? ದೇವರೇ ಮೈ ಮೇಲೆ ಇದ್ದ ಮೇಲೆ ಇನ್ಯಾವ ಅಪಾವಿತ್ರ್ಯದ ಶಂಕೆ ಇದೆ? ಅಖಂಡವಾಗಿ 1000 ಮುಖಗಳು. ಅವರು ಒಂದ್ಸಲ ಒಂದು ನಿಮಿಷದೊಳಗೆ 1000 ಗಾಯತ್ರಿ ಜಪ ಮಾಡ್ಬೋದು. ಯಾಕಂದರೆ 1000 ಹೆಡೆಗಳವರಿಗೆ. ಒಂದೊಂದು ಮುಖದಿಂದ ಒಂದ್ಸಲ ಗಾಯತ್ರಿ ಅಂದರೆ ಒಂದು ಕ್ಷಣಕ್ಕೆ 1000, 1000 ಮಾಡೋದ್ರೊಳಗೆ ಲಕ್ಷ ಆಗೇ ಹೋಗ್ಬಿಡ್ತದೆ. ಒಂದು ತಾಸೊಳಗೆ ಲಕ್ಷ ಗಾಯತ್ರಿ ಮಾಡ್ತಾರೆ. ಅಖಂಡವಾಗಿ ಭಗವದ್ಧ್ಯಾನ, ನಿರಂತರವಾಗಿ ಭಗವದಂಗಸ್ಪರ್ಶ, ಇಷ್ಟು ಸೇವೆಯನ್ನು ಮಾಡ್ತಾ ಇರುವ ಆ ಶೇಷದೇವರು, ಅಂತಹ ಶೇಷದೇವರ ಅವತಾರರಾದ ಬಲರಾಮ ದೇವರಿಗೆ ಸ್ವತಃ ದೇವರು ಕಾಲು ಒತ್ತಾ ಇದ್ದಾನೆ. ಸ್ವಯಂ ವಿಶ್ರಾಮಯತಿ ಆರ್ಯಂ ಪಾದ ಸಂವಾಹನಾದಿಭಿ. ಯಾರಾದರೂ ಚೆನ್ನಾಗಿ ಹಾಡಿದರೆ, ಚೆನ್ನಾಗಿ ಕುಣಿದರೆ, ನರ್ತನೆ ಮಾಡಿದರೆ, ಅಥವಾ ಯಾವುದಾದರೂ ಮಲ್ಲ ಯುದ್ಧದೊಳಗೆ ಗೆದ್ದರೆ, ಇಬ್ಬರೂ ಬಲರಾಮ ಕೃಷ್ಣ ಇಬ್ಬರೂ ಸೇರಿ ಒಂದೊಂದು ಕೈ ಹಿಡಿದು ಆ ಗೋಪಾಲಕರಿಗೆ ಪ್ರೋತ್ಸಾಹನೆಯನ್ನು ಕೊಡ್ತಿದ್ರಂತೆ. ಭಲೆ ಭಲೆ, ಬಹಳ ಚೆನ್ನಾಗಿ ಮಾಡಿದಿ, ಬಹಳ ಚೆನ್ನಾಗಿ ಆಟ ಆಡಿದಿ, ಒಳ್ಳೆ ಹಾಡು ಹಾಡದಿ ಅಂತ. ಏನು ಭಾಗ್ಯ ನೋಡ್ರಿ. ಯಾವುದ್ಯಾವುದೋ ನರ ಅನ್ಸ್ತುತ್ವ ನೀಚ ಅನುದರ ಭರಣಾಸಕ್ತ ಹೃದಯ, ಯಾವುದೋ ನೀಚರಾದ ಮನುಷ್ಯರು ದುಡ್ಡಿಗಾಗಿ ಹಾಡಿಸ್ತಾರೆ, ಕುಣಿಸ್ತಾರೆ, ಯುದ್ಧ ಆಡಿಸ್ತಾರೆ, ರೇಸ್ ಮಾಡಿಸ್ತಾರೆ, ಗೆದ್ರೆ ಚಪ್ಪಾಳಿ ತಟ್ತಾರೆ. ಅಂತಹ ದುರ್ಜನರು ಒಂದಿಲ್ಲ ಒಂದು ಸಾಯೋರು, ಸ್ವಾರ್ಥಪರರು, ತಮ್ಮ ಕೀರ್ತಿಗಾಗಿ ತಮ್ಮ ವೈಷಯಿಕ ಸುಖಕ್ಕಾಗಿ ಮಾಡುವ ಆಟಗಳಿಗೆ ಆಟಾಡಿ ಜೀವನವನ್ನು ಹಾಳು ಮಾಡಿಕೊಳ್ಳುವ ಜನರಲ್ಲಿ ತಾವು ಆಡಿದ ಆಟಕ್ಕೆ ಶುಕ್ಲಕೇಶ ಕೃಷ್ಣಕೇಶ ಬಲರಾಮ ಕೃಷ್ಣರಿಂದ ನೇರವಾಗಿ ಹಸ್ತಲಾಘವವನ್ನು ಪಡೆದು ಬೆನ್ನು ಚಪ್ಪರಿಸಿಕೊಳ್ಳುವಂತಹ ಗೋಪಾಲಕರ ಭಾಗ್ಯ ಎಂಥದ್ದು. ಅವರು ದೇವತೆಗಳೇ, ಅವರು ಸಾಮಾನ್ಯರು ಅವತಾರ ಮಾಡಿದವರಲ್ಲ ಅವರು. ಇನ್ನು ಕೆಲವು ಸಲ ತಾನೇ ಮಲಗುತ್ತಾನಂತೆ ಯೋಗ ನಿದ್ರೆಯಲ್ಲಿ ಶ್ರಮವಾದವರಂತೆ ನಟನೆ ಮಾಡಿ, ಆಗ ಉಳಿದ ಗೋಪಾಲಕರೆಲ್ಲ ಇವನ ಕಾಲ ಒತ್ತಾ ಇದ್ದಾರೆ. ಒಬ್ಬರ ತಲೆಯ ಮೇಲೆ, ಒಬ್ಬರ ತೊಡೆಯ ಮೇಲೆ ತಲೆ ಇಡುತ್ತಾನೆ, ಇನ್ನೊಬ್ಬರಿಂದ ಕಾಲ ಒತ್ತಿಸಿಕೊಳ್ತಾನೆ. ಹೀಗೆ ವಿಚಿತ್ರವಾದ ಲೀಲೆಗಳನ್ನು ಪರಮಾತ್ಮ ತೋರಿಸ್ತಾ ತೋರಿಸ್ತಾ ಇರುವಾಗ ಧೇನುಕಾಸುರ ಅಂತ ಮತ್ತೊಬ್ಬ ಬಂದ. ಹೆಸರು ಧೇನುಕ, ಆದರೆ ಅವನ ರೂಪ ಕತ್ತೆಯ ರೂಪ. ಧೇನು ಅಂದರೆ ಆಕಳು, ಆದರೆ ಆಕಳಿನ ರೂಪದವನಲ್ಲ ಅವನು, ಕತ್ತೆಯ ರೂಪದೊಳಗಿದ್ದವನು. ಖರರೂಪ, ಕತ್ತೆಯ ರೂಪವನ್ನು ಧಾರಣ ಮಾಡಿದ ಆ ದೈತ್ಯ ಏನು ಮಾಡ್ತಾ ಇದ್ದ? ದೊಡ್ಡದಾದ ಒಂದು ವನ, ತಾಲವನ. ಆ ತಾಲವೃಕ್ಷದ ವನ, ಅದರ ಹಣ್ಣುಗಳು ಭಾರೀ ಸುಗಂಧ ಸುವಾಸನೆ, ಎಲ್ಲರಿಗೂ ಅದನ್ನು ತಿನ್ನಬೇಕು ಅಂತ ಅಪೇಕ್ಷೆ. ಆದರೆ ಈ ಧೇನುಕಾಸುರನ ಹೆದರಿಕೆಯಿಂದ ಯಾರೂ ಹತ್ತಿರ ಹೋಗಲಿಕ್ಕೆ ಧೈರ್ಯ ಮಾಡ್ತಾ ಇರಲಿಲ್ಲ. ಶ್ರೀರಾಮ ಎಂಬಂತಹ ಕೃಷ್ಣನ ಗೆಳೆಯ ಹೇಳಿದ, ಹೇಗಾದರೂ ಮಾಡಿ ಅವನನ್ನು ಸಂಹಾರ ಮಾಡಬೇಕು ಅಂತ ಹೇಳಿದಾಗ ಕೃಷ್ಣ ಪರಮಾತ್ಮ ಹಾಗೂ ಬಲರಾಮ ಇಬ್ಬರೂ ಕೂಡ ಅಲ್ಲಿ ಹೋಗಿದ್ದಾರೆ. ಹೋಗಿ ಬಲರಾಮ ದೇವರು ಹೋದದ್ದೇ ತಡ, ಆ ಎಲ್ಲ ಗಿಡಗಳನ್ನು ಗಡಗಡ ಅಂತ ಅಳಗಾಡಿಸಿದ್ದಾರೆ. ಹಣ್ಣುಗಳೆಲ್ಲ ಬಿದ್ದಿವೆ, ಬೇಕಾದವರು ಬೇಕಾದಷ್ಟು ತಿನ್ರಿ ಎಂದಾರೆ. ಆ ಶಬ್ದ ಕೇಳಿದ್ದೇ ತಡ ಅವನು ಓಡಿ ಬರ್ತಾ ಇದ್ದಾನೆ. ಧೇನುಕಾಸುರ ಕತ್ತೆಯ ರೂಪದೊಳಗೆ ಧ್ವನಿ ಮಾಡ್ತಾ ಮಾಡ್ತಾ ತನ್ನ ಮುಂದಿನ ಎರಡು ಕಾಲುಗಳಿಂದ ಬಲರಾಮದೇವರ ಎದೆ ಮೇಲೆ ಒದಿತಾನೆ. ಒದ್ದಾಕ್ಷಣಕ್ಕೆ ಹಿಂದಿನ ಎರಡು ಕಾಲುಗಳನ್ನು ಹಿಡಿದು ಜೋರಾಗಿ ತಿರುಗಿಸಿದರೆ ಆ ತಿರುಗೋದರೊಳಗೇನೆ ಅವನ ಪ್ರಾಣ ಹೋಗಿಬಿಟ್ಟಿದೆ. ನಿರ್ಜೀವವಾದ ಅವನನ್ನು ಬೀಸಿ ಬಲರಾಮದೇವರು ಒಗೆದು ಬಿಟ್ಟಿದ್ದಾರೆ. ಅವನ ಜೊತೆಗೆ ಸಾವಿರಾರು ಜನ ಅಸುರರು, ದೈತ್ಯರು ಕತ್ತೆಯ ರೂಪದೊಳಗಿದ್ದರಂತೆ. ಅವರೆಲ್ಲರನ್ನೂ ಕೃಷ್ಣ ಬಲರಾಮರು ಎಡಗೈ ಬಲಗೈಗಳಿಂದ ಸಂಹಾರ ಮಾಡಿ ಬೇಕಾದಷ್ಟು ಹುಲ್ಲುಗಳು, ಬೇಕಾದಷ್ಟು ನೀರು, ಬೇಕಾದಷ್ಟು ಹಣ್ಣುಗಳು, ಬೇಕಾದಷ್ಟು ಗಿಡಗಳು, ವನಸ್ಪತಿಗಳು, ಸಮೃದ್ಧವಾದ ತಾಲವನ ಅದು. ಇವನೊಬ್ಬನ ಕಾರಣಕ್ಕೆ ಯಾವ ಪಶುಗಳೂ ಅಲ್ಲಿ ಹೋಗ್ತಾ ಇರಲಿಲ್ಲ, ಯಾವ ಜನರೂ ಅದನ್ನು ಉಪಯೋಗಿಸುವ ಹಾಗಿರಲಿಲ್ಲ. ಇವನನ್ನು ಸಂಹಾರ ಮಾಡಿ ಊರಿನ ಎಲ್ಲ ಜನರಿಗೂ ಅದು ಸುಗಮ್ಯವಾಗುವಂತೆ ಪರಮಾತ್ಮ ಮಾಡಿದ್ದಾನೆ ಎಂಬುದಾಗಿ ವರ್ಣನೆ ಮಾಡ್ತಾರೆ. ಹೀಗೆ ಆ ಧೇನುಕಾಸುರನನ್ನು ಪರಮಾತ್ಮ ಸಂಹಾರ ಮಾಡಿದ್ದಾನೆ. ಸಂಹಾರ ಮಾಡಿದ ಮೇಲೆ ಮುಂದೆ ಯಮುನಾ ನದಿಯ ಒಂದು ಮಡುವಿನ ಹತ್ತಿರ ಹೋಗಿದ್ದಾರೆ. ಹತ್ತಿರ ಹೋದದ್ದೇ ತಡ ಗೋಪಾಲಕರು ಎಷ್ಟೋ ಜನ ಆಕಳುಗಳು ಕರುಗಳು ಸತ್ತು ಸತ್ತು ಬೀಳ್ತಾ ಇವೆ. ಆ ಯಮುನಾ ನದಿಯ ಮಡುವಿನ ಮೇಲೆ ಹಾಯ್ದು ಬಂದ ಗಾಳಿ ಬಡದರೇನೆ ಒಂದೊಂದು ಹನಿ ನೀರು ಗಾಳಿಯಿಂದ ಬಂದು ತಾಕಿದರೆ ಸಾಕು, ಸಾಯ್ತಾ ಇದ್ದ.
ಏನಿದೆ ಅಂತ ವಿಚಾರ ಮಾಡಿದ್ದಾರೆ. ಆಗ ಗೊತ್ತಾಗಿದೆ, ಕಾಲಿಯ ನಾಗ ಇಲ್ಲಿದೆ, ಅದರಿಂದಾಗಿ ಇಷ್ಟೆಲ್ಲ ವಿಷಪೂರಿತವಾದ ಈ ನೀರು ಜನರೆಲ್ಲ ಸಾಯ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಹಾಗಾದರೆ ಒಬ್ಬ ವ್ಯಕ್ತಿಯ ದುರ್ಗುಣಗಳಿಂದ, ಅವನು ಕಾರುವ ವಿಷದಿಂದ ಸಮಾಜದೊಳಗಿನ ಇಷ್ಟು ಜನರಿಗೆ ಅಹಿತವಾಗುವುದಾದರೆ ಅವನನ್ನು ನಾಶ ಮಾಡಬೇಕು. ಅವನು ಒಳ್ಳೆಯವನಾಗಿದ್ದರೆ ಅವನು ಮಾಡುವಂತಹ ದುಷ್ಕೃತ್ಯಗಳನ್ನಾದರೂ ನಿಲ್ಲಿಸಬೇಕು. ಇದನ್ನು ದೇವರಿಗೆ ತಿಳಿಸಬೇಕಾಗಿದೆ. ಒಬ್ಬ ವ್ಯಕ್ತಿ ತನ್ನಲ್ಲಿರುವಂತಹ ದುರ್ಗುಣಗಳಿಂದ, ದುಷ್ಕೃತ್ಯಗಳಿಂದ ಇಡೀ ಸಮಾಜವನ್ನು ಕಲಂಕಿತ ಮಾಡ್ತಾ ಇದ್ದರೆ ಅವನು ದುಷ್ಟನೇ ಆದರೆ ಅವನನ್ನೇ ಕಿತ್ತಿ ಹಾಕಬೇಕು. ಅವನು ಒಳ್ಳೆಯವನಾಗಿದ್ದು ಯಾವುದೋ ಒಂದು ಕಾರಣಗಳಿಂದಾಗಿ ಕೆಟ್ಟ ಕೆಲಸ ಮಾಡ್ತಾ ಇದ್ದರೆ ಅವನ ಆ ದುಷ್ಕೃತ್ಯಗಳನ್ನಾದರೂ ನಿಲ್ಲಿಸಬೇಕು. ಪರಮಾತ್ಮ ದೊಡ್ಡದಾದ ಕದಂಬ ವೃಕ್ಷದ ಮೇಲೆ ನಿಂತು ಒಳಗೆ ಧುಮುಕಿದ್ದಾನೆ. ಧುಮುಕಿದರೆ ಒಂದು 100 ಧನುಷ್ಯಗಳಷ್ಟು ಎತ್ತರ ನೀರು ಮೇಲೆ ಹಾರಿದೆ ಅಂತೆ. ಅದು ಬಹಳ ದೊಡ್ಡ ಕಲೆ. ಅದು ಎಷ್ಟು ಮೇಲಿಂದ ಹಾರತಾನೆ ಒಳಗೆ, ಅಷ್ಟೆತ್ತರ ನೀರು ಮೇಲೆ ಹಾರಬೇಕು. ಅದು ಈಜಾಡುವವರ ಕಲೆ. ಈ ಊರೊಳಗೆ ಯಾರಿಗೆ ಬರ್ತದೇನೋ ಗೊತ್ತಿಲ್ಲ. ಸುಮ್ಮನೆ ದಪ್ಪನೆ ಬಿದ್ದು ಕೈಕಾಲು ಮುರ್ಕೊಳ್ಳೋದಲ್ಲ, ಸರಿಯಾಗಿ ಬೀಳಬೇಕು, ನೀರು ಸಿಡಿಬೇಕು. ಎಷ್ಟು ಮೇಲೆ ಸಿಡಿಬೇಕು ಅಂದ್ರೆ ಇವನು ಎಲ್ಲಿಂದ ಹಾರಿರ್ತಾನೆ ಅಲ್ಲಿ ತನಕ ಸಿಡಿಬೇಕು. ಅಷ್ಟಲ್ಲ, ಕೃಷ್ಣ ತಾನು ಎಲ್ಲಿಂದ ಹಾರಿದ್ದ ಅದಕ್ಕೂ ಮೇಲೆ ಆ ನೀರುಗಳು ಹಾಗೆ ಸಿಡಿದಿವೆ ಅಂತೆ ಶ್ರೀಮದಾಚಾರ್ಯರಂತಾರೆ. ಅಥವಾ ಭಾಗವತ ಹೇಳ್ತದೆ, ಪರ್ಯಕ್ಪ್ಲುತೋ ವಿಷಕಷಾಯ ವಿಭೀಷಣೋರ್ಮಿ ಭೀಮಃ ಧನುಷ್ಶತಂ ಅನಂತ ಬಲಸ್ಯ ಕಿಂತತ್. ಇದೇನು ದೊಡ್ಡದು ಅಂದ. ಅನಂತ ಬಲ ಇರುವ ಆ ಪರಮಾತ್ಮನಿಗೆ ಇದೇನು ದೊಡ್ಡ ವಿಷಯ ಅಲ್ಲ. ಆದರೆ ನೋಡುವವರಿಗೆ ಆಶ್ಚರ್ಯ, ಏನು ಅದ್ಭುತವಾಗಿ ಕೃಷ್ಣ ಪರಮಾತ್ಮ ಹಾರಿದ ಅಂತ ಎಲ್ಲ ಗೋಪಾಲಕರಿಗೆ ಸಂತೋಷವಾಗಿದೆ, ಆಶ್ಚರ್ಯವಾಗಿದೆ. ಎರಡನೇ ಕ್ಷಣಕ್ಕೆ ಗಾಬರಿಯಾಗಿ ತತ್ತರಿಸಿ ಹೋಗಿದ್ದಾರೆ ಎಲ್ಲರೂ ಕೂಡ. ಕೃಷ್ಣ ಪರಮಾತ್ಮನ ಮೈತುಂಬ ಆ ಭಾರೀ ಸರ್ಪ ಸುತ್ತುಕೊಂಡು ಬಿಟ್ಟಿದೆ. ಅದನ್ನು ನೋಡಿ ಇವರಿಗೆಲ್ಲ ಗಾಬರಿಯಾಗಿದೆ. ಕೃಷ್ಣನಿಗೆ ಅವನಿಗೆ ಬೇಜಾರಾಗಿತ್ತು. ಅವನಿಗೆ ನಿತ್ಯ ಶೇಷನ ಮೇಲೆ ಮಲಗಿ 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 ಹಾವಿನ ಮೇಲೇನೆ ಮಲಗಿ ಅಭ್ಯಾಸ. ಇಲ್ಲಿ ಬರೀ ಹಾಸಿಗೆ ಮೇಲೆ ಮಲಗಿಸ್ತಿದ್ರು ಇವರು, ನಂದ ಯಶೋಧ ಹಾವಿನ ಮೇಲೆ ಯಾಕೆ ಮಲಗಿಸ್ತಾರೆ? ಮತ್ತೆ ಆ ಹಾವಿನ ಸಂಪರ್ಕ ಸ್ವಲ್ಪ ಇರಲಿ, ಆ ಹಾವಿನ ಮೆತ್ತಗಾದಂತಹ ಮೈ ಮೇಲೆ ಸ್ವಲ್ಪ ಹೊತ್ತು ಹೊರಳಾಡೋಣ ಅಂತ ಅವನಿಗೆ ಅಪೇಕ್ಷೆ. ಪಾಪ ಸ್ವಲ್ಪ ಹೊತ್ತು ತನಕ ಹಾವು ಸುತ್ತಕೊಂಡಿದ್ರೆ ಸುತ್ತಕೊಂಡಿರಲಿ, ಭಾಳ ದಿವಸ ಆಯ್ತು ಮರ್ತು ಹೋಗಿದೆ ಆ ಹಾವಿನ ಸಂಪರ್ಕ ಅಂತ. ಇವರಿಗಾದರೂ ಗಾಬರಿ ಆಗ್ತಾ ಇದೆ, ಹಾವು ಸುತ್ತಿ ಕೃಷ್ಣನನ್ನು ಕೊಲ್ತಾ ಇದೆ, ಇನ್ನೇನು ಮಾಡಬೇಕು ಅಂತ ಹೇಳಿ. ಗೋಪಾಲಕರಿಗೆ ಗಾಬರಿ ಆದರೆ ಆಗಲಿ, ಪಾಪ ಆ ಪ್ರಾಣಿಗಳ ಮೇಲೆ ದೇವರು ಮಾಡುವ ಪ್ರೀತಿ, ದೇವರು ಮಾಡುವ ಅನುಗ್ರಹ, ಅವುಗಳಿಗಿರುವ ಭಕ್ತಿ ನೋಡಿ. ಗಾವಹ ವೃಷಾಹ ವತ್ಸತರ್ಯ ಕ್ರಂದಮಾನಾಹ ಸುದುಃಖಿತಾಹ ಕೃಷ್ಣೇನ್ಯಸ್ತೇಕ್ಷಣಾಹ ಭೀತಾಹ ರುದಂತ್ಯ ಇವ ತಸ್ಥಿರೆ. ಸಣ್ಣ ಸಣ್ಣ ಕರುಗಳು, ಆಕಳುಗಳು, ಇನ್ನನೇಕ ವಿಧವಾಗಿರತಕ್ಕಂತಹ ದನಗಳು ದೂರದಲ್ಲಿದ್ದಂತಹ ಆ ಕೃಷ್ಣನ ವಿಚಿತ್ರವಾದಂತಹ ಪ್ರಸಂಗವನ್ನು ನೋಡಿ ಕಣ್ಣೀರು ಸುರಿಸ್ತಾ ಇವೆ, ತಿನ್ನೋದನ್ನು ಬಿಟ್ಟು ನಿಂತಿವೆ, ಅಳತಾ ಇವೆ, ಜೋರಾಗಿ ಧ್ವನಿ ಮಾಡ್ತಾ ಇವೆ, ಒದರ್ತಾ ಇವೆ. ಏನೋ ತಮ್ಮ ಕರುಗಳನ್ನು ಕಳೆದುಕೊಂಡ್ರೆ ಅಥವಾ ಕರುಗಳು ತಾಯಿಯನ್ನು ಕಳೆದುಕೊಂಡ್ರೆ ಹೇಗೆ ಒದರಬೇಕೋ ಹಾಗೆ ಒದರಿ ಅತ್ತು ತಮ್ಮ ದುಃಖಗಳನ್ನು ಅಭಿವ್ಯಕ್ತಗೊಳಿಸ್ತಾ ಇವೆ ಪ್ರಾಣಿಗಳು ಕೂಡ. ಇವರನ್ನೆಲ್ಲ ನೋಡಿ ಪರಮಾತ್ಮನಿಗನಿಸ್ತು, ನನ್ನ ಮಹಿಮೆ ಇವರಿಗೆ ಗೊತ್ತಾಗ್ತಾ ಇಲ್ಲ, ಬಹಳ ದುಃಖವನ್ನು ಕೊಡುವುದು ಬೇಡ ಅಂತ ಪರಮಾತ್ಮ. ಅಷ್ಟರೊಳಗೆ ಬಲರಾಮದೇವರು, ನಂದ, ಯಶೋಧ ಎಲ್ಲರೂ ಬಂದಿದ್ದಾರೆ. ಅವರೆಲ್ಲ ತಾವೂ ಮಡುವಿನೊಳಗೆ ಹಾರಿ ಪ್ರಾಣ ಬಿಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ. ನಾನಾ ವಿಧವಾದ ಉತ್ಪಾತಗಳೆಲ್ಲ ಆಗಿವೆ, ಅಪಶಕುನಗಳಾಗಿವೆ. ಹೀಗಿರುವಾಗ ಕೃಷ್ಣ ಇನ್ನು ಬದುಕೋದು ಸಾಧ್ಯ ಇಲ್ಲ ಅನ್ನೋದಕ್ಕೆ ನಾವು ಈ ಯಮುನೆಯಲ್ಲಿ ಹಾರಿ ಬಿಡೋಣ ಅಂತ ತಯಾರಾದಾಗ ಬಲರಾಮದೇವರಂತಾರೆ, ರಾಮಃ ಕೃಷ್ಣಾನುಭಾವವಿತ, ಅವನಿಗೇನೇನೇನೇನೂ ಆಗುವುದಿಲ್ಲ, ಸುಖವಾಗಿ ಮೇಲೆ ಬರ್ತಾನೆ, ನಿಮ್ಮನ್ನೂ ರಕ್ಷಣೆ ಮಾಡ್ತಾನೆ, ಗೋಪಾಲಕರನ್ನೂ ರಕ್ಷಣೆ ಮಾಡ್ತಾನೆ. ಶ್ರೀಮದ್ ಆಚಾರ್ಯರಂತಾರೆ, ಆ ವಾಯುವಿನಿಂದ ನೀರು ಸಿಡಿದು ಎಲ್ಲರೂ ಸತ್ತೋಗಿದ್ದರಲ್ಲ, ಕೃಷ್ಣ ಬರೀ ತನ್ನ ನೋಟದಿಂದ ಅವರನ್ನು ಎಬ್ಬಿಸ್ತಾನೆ, ಬದುಕಿಸ್ತಾನೆ. ಅಂತಹ ಪರಮಾತ್ಮ ತಾನು ಅಲ್ಲಿ ಸಾಯ್ತಾನೆ ಅಂತ ನೀವು ಹೆದರಿದರೆ ಹೇಗೆ, ಹೆದರಬೇಡಿ ಅಂತ ಹೇಳ್ತಾ ಇರುವಾಗ ಈ ನಂದ ಯಶೋದೆ ಪ್ರಾಯ ಕೃಷ್ಣ ಇಷ್ಟೊತ್ತನಕ ಸುಮ್ಮನೆ ಕೂತದ್ದು ಯಾಕೆ ಅಂದರೆ ಬಲರಾಮನನ್ನೂ ಬಿಟ್ಟು ಬಂದಿದ್ದ. ನಂದ ಯಶೋದೆಯರೂ ಜೊತೆಗೆ ಬಂದಿರಲಿಲ್ಲ, ಬರೀ ಉಳಿದ ಹುಡುಗರನ್ನು ಮಾತ್ರ ಕರೆದುಕೊಂಡು ಇವತ್ತು ಬಂದಿದ್ದ. ನಿತ್ಯ ಬಲರಾಮಕೃಷ್ಣರ ಜೊತೆಗೆ ಹೋಗ್ತಾ ಇದ್ರು, ಇವತ್ತು ಮಾತ್ರ ತಾನೊಬ್ಬನೇ ಬಂದಿದ್ದಾನೆ. ತಾನು ಮಾಡೋ ನೃತ್ಯವನ್ನ ಬಲರಾಮದೇವರು ನೋಡಲಿ, ತಾನು ಮಾಡತಕ್ಕಂತಹ ನೃತ್ಯವನ್ನು ತಂದೆ ತಾಯಿಗಳು ನೋಡಲಿ. ಇನ್ಯಾವುದಾದರೂ ಒಂದು ನಾಟ್ಯ ಇತ್ತು ಅಂತಾದರೆ ಮತ್ತೆ ಬಹಳ ಚಂದ ಕುಣಿದಂತೆ ಇನ್ನೊಂದು ಸಲ ಕುಣಿ ಅಂದರೆ ಕುಣಿದು ತೋರಿಸ್ಬೋದು. ಆದರೆ ಇಂತಹ ಸರೋವರದ ನದಿಯ ಮಧ್ಯದೊಳಗೆ ಕಾಲಿಯನಾಗದ ಮೇಲೆ ಮಾಡುವ ನೃತ್ಯವನ್ನು ಮತ್ತೊಮ್ಮೆ ಮಾಡು ಅಂದರೆ ನಾ ಮಾಡ್ಲಿಕ್ಕೆ ಸಿದ್ಧ, ಮತ್ತೆ ಆ ಕಾಲಿಯನಾಗನ ಹಣೆ ಬರಹ ಏನೋ ಒಂದ್ಸಲ ತುಳಿಸಿಕೊಂಡದ್ದಕ್ಕೆ ಅವ ಸಾಯ್ಲಿಕ್ಕಾಗಿದ್ದ, ಇನ್ನು ಮತ್ತೆ ಮತ್ತೆ ಅವನ ತಲೆ ಮೇಲೆ ತುಳಿದು ಇನ್ನೊಂದು ಸಲ ತೋರಿಸಿ ನೋಡೋಣ ಅಂತಂದರೆ ಹೇಗೆ ತೋರಿಸ್ಲಿಕ್ಕಾಗ್ತದೆ? ಅದನ್ನು ತೋರಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅವರೆಲ್ಲ ಬರಲಿ ಅನ್ನೋದಕ್ಕೆ ಕೃಷ್ಣ ಇಷ್ಟೊತ್ತು ಕಾಯ್ದ. ಎಲ್ಲರೂ ಬಂದಿದ್ದಾರೆ ಊರವರೆಲ್ಲರೂ ಅಂತ ಗೊತ್ತಾದ ಮೇಲೆ ರಂಗಮಂಚದ ಮೇಲೆ ನೃತ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದಾನೆ ಪರಮಾತ್ಮ. ಅದ್ಭುತವಾದ ನೃತ್ಯವನ್ನು ದೇವರು ಮಾಡಿದರೆ ಆ ಕಾಲಿಯ ನಾಗ, ಪಾತಾಳದ ನಾಗ, ಅದು ಕಶ್ಯಪರ ಮಗ, ಕದ್ರುವಿನ ಮಗ, ಕದ್ರುವಿನಲ್ಲಿ ಕಶ್ಯಪರಿಂದ ಹುಟ್ಟಿದಂಥವನು ಅವನು. ಕಾಲಿಯ ಅಂದರೆ ಸಾಮಾನ್ಯ ಅಲ್ಲ. ಅಂತಹ ಕಾಲಿಯನ ತಲೆಯ ಮೇಲಿರುವಂತಹ ಮಣಿಗಳು ಅಂದರೆ ಭಾರೀ ಮಣಿಗಳು. ಕೃಷ್ಣ ಪರಮ ಈ ಕೆಲವು ನಾಟಕದೊಳಗೆ ಭಾರಿ ಭಾರಿ ಲೈಟ್ಗಳನ್ನೆಲ್ಲ ಎದುರಿಗೆ ಬಿಡ್ತಾರೆ ನೋಡ್ರಿ. ಒಮ್ಮೆ ಮಾರಿ ಮೇಲೆ ಬಿಡ್ತಾರೆ, ಒಮ್ಮೆ ಕಾಲಿಗೆ ಬಿಡ್ತಾರೆ, ಒಮ್ಮೆ ಹೊಟ್ಟೆಗೆ ಬಿಡ್ತಾರೆ, ಎಲ್ಲೆಲ್ಲೋ ಬಿಡ್ತಾರೆ.
ಆ ರೀತಿಯಾಗಿ ವಿಚಿತ್ರವಾಗಿರತಕ್ಕಂತಹ ಲೈಟ್ಗಳನ್ನು ಬಿಟ್ಟರೆ ಹೇಗಿರ್ತದೋ ಹಾಗೆ ಆ ಕಾಲಿಯ ನಾಗದ ತಲೆಯ ಮೇಲಿನ ಮಣಿಗಳ ಪ್ರಕಾಶ ದೇವರ ಕಾಲಿನ ಮೇಲೆ ಫೋಕಸ್ ಬಿಟ್ಟಾಗಿತ್ತಂತೆ. ಅಷ್ಟು ಫಳಫಳ ಅಂತ ಕೆಂಪಾಗಿ ಸ್ವಯಂ ಕೆಂಪು ದೇವರ ಕಾಲು, ಅತ್ಯಂತ ಟ್ರಾನ್ಸ್ಪರೆಂಟ್ ಆಗಿರತಕ್ಕಂತಹ ಕಾಲಗಳದು, ಜ್ಞಾನಾನಂದಮಯವಾದ ದೇಹ. ಅದರೊಳಗೆ ಆ ಕಾಲಿಯ ನಾಗದ ಮಣಿಗಳ ಪ್ರಕಾಶ ಹೊಳಿತಾ ಇದೆ ಅಂತೆ ಭಾಗವತ ಹೇಳ್ತದೆ. ಇದು ಕಲ್ಪನೆ ಅಲ್ಲ. ಮತ್ತೆ ತನ್ಮೂರ್ಧ ರತ್ನ ನಿಕರ ಸ್ಪರ್ಶಾತಿ ತಾಮ್ರ ಪದಾಂಬುಜ ಅಮೃತ ಕಲಾಧಿ ಗುರುಹು ನನರ್ಥ. ಕುಣಿಯುವಾಗ ಬೆಳಕು ಬಿಟ್ಟಂತೆ ಆಗಿದೆ. ಆ ಬೆಳಕಿನೊಳಗೆ ಭಗವಂತ ಅದ್ಭುತವಾಗಿ ಕುಣಿತಾ ಇದ್ದಾನೆ. ಆ ಪರಮಾತ್ಮನು ನಾಟ್ಯ ಮಾಡುವುದನ್ನು ನೋಡಿದ್ದೇ ತಡ ಆ ದೇವತೆಗಳಿಗೆ, ಗಂಧರ್ವರಿಗೆ ಎಲ್ಲಿಲ್ಲದ ಸಂತೋಷ. ಯಾರೋ ಗಂಧರ್ವರು ಕುಣಿತಾರೆ ಅಂದರೆ ನಾವು ಸುಮ್ಮನೆ ಡಬಡಬ ಅಂತ ಬಾರಿಸಿ ಕೈ ನೋವು ಮಾಡ್ಕೊಳ್ತೇವೆ. ಸ್ವತಃ ದೇವರು ಕುಣಿತಾ ಇದ್ದಾನೆ ಅಂತ ಹೇಳಿ ಎಲ್ಲ ಗಂಧರ್ವರು, ಎಲ್ಲ ದೇವತಾ ಸ್ತ್ರೀಯರು ನೋಡ್ತಾ ಇದ್ದಾರೆ, ವಾದ್ಯ ಬಾರಿಸ್ತಾ ಇದ್ದಾರೆ. ಸ್ವತಃ ಬ್ರಹ್ಮದೇವರು ಕೈಯಲ್ಲಿ ಮೃದಂಗವನ್ನು ತೆಗೆದುಕೊಂಡಿದ್ದಾರಂತೆ. ಹನುಮಂತ ದೇವರು ಹಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ರುದ್ರದೇವರು ತಾಳ ಕೊಡ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮ ನರ್ತನ ಮಾಡ್ತಾ ಇದ್ದಾನೆ. ವಾದ್ಯ ವೈಭವ ಅದ್ಭುತವಾಗಿ ನಡೀತಾ ಇದೆ. ತಾಳ ಕೊಟ್ಲಿಕ್ಕೆ ಮುಖ್ಯ ಅಧಿಕಾರಿಗಳು ರುದ್ರದೇವರೇ. ತಾಳ ಅಂತ ಹೆಸರೇ ಯಾಕೆ ಬಂತು ಗೊತ್ತೇನು? ಯಾರಿಗೂ ತಾಳದೇ ಇರೋ ಹಾಗೆ ಹಾಡ್ತಾರಲ್ಲ ಕೆಲವರು, ಅದಕ್ಕೆ ತಾಳ ಅಂತ ಬಂತು ಅಂತ ತಿಳ್ಕೊಬೇಡ್ರಿ. ರುದ್ರದೇವರು ಕುಣಿಯುವ ಕುಣಿತಕ್ಕೆ ತಾಂಡವ ಅಂತ ಹೆಸರು, ರುದ್ರ ತಾಂಡವ ಅಂತಾರೆ. ಪಾರ್ವತೀ ದೇವಿಯ ಕುಣಿತಕ್ಕೆ ಲಾಸ್ಯ ಅಂತ ಹೆಸರು. ತಾ ಪ್ಲಸ್ ಲ ತಾಲ, ಅದು ಶಾರ್ಟ್ ಫಾರ್ಮ್ ಅದು. ಪಾರ್ವತಿಯ ನೃತ್ಯ ಇದು ಲ ಅಂದ್ರೆ ಲಾಸ್ಯ, ರುದ್ರದೇವರ ನೃತ್ಯ ಇದು ತಾಂಡವ. ತಾ ಮತ್ತು ಲ ಎರಡೂ ಸೇರಿ ತಾಲ ಅಂತ ಸಂಗೀತ ಶಾಸ್ತ್ರದೊಳಗೆ ಅದಕ್ಕೆ ಕರೀತಾರೆ. ಅದರ ಅರ್ಥ ಪಾರ್ವತಿ ರುದ್ರದೇವರು ಮಾಡುವ ನೃತ್ಯ, ಅವರ ಹೆಸರಿನ ಮೇಲೆ ಬಂದದ್ದು ಅದು ತಾಳ. ಹೀಗಾಗಿ ಅವ್ರ ಕೈಯಾಗೆ ತಾಳ ಕೊಟ್ಟರು, ನೀವೇ ಕೊಟ್ರಿ ಅಂತ. ರುದ್ರದೇವರು ತಾಳ ಕೊಡ್ತಾ ಇದ್ದಾರೆ, ಬ್ರಹ್ಮದೇವರು ಬಾರಿಸ್ತಾ ಇದ್ದಾರೆ, ವಾಯುದೇವರು ಸುಂದರವಾದ ಗಾನ ಮಾಡ್ತಾ ಇದ್ದಾರೆ. ವಾಯುದೇವರ ಗಾನ ಅಂದರೆ ಅತ್ಯದ್ಭುತವಾದ ಗಾನ. ನಾರದರಿಗೆ ಭಾರೀ ಅಹಂಕಾರ ಬಂದಿತ್ತಂತೆ, ನನ್ನ ಸಮಾನ ಹಾಡುವವರೇ ಪ್ರಪಂಚದೊಳಗಿಲ್ಲ ಅಂತ. ತುಂಬುರು ನಾರದರು ಅಂದರೆ ಭಾರೀ ಹಾಡುವವರು. ನಿಜವಾಗಿ ಅವರಿಗೆ ಅಹಂಕಾರ, ಅದರ ಕಥೆ ಎಲ್ಲ ಬಹಳ ಇದೆ, ಇರಲಿ, ಸಮಯ ಆಗಿದೆ. ಅಹಂಕಾರ ಬರುವವರಲ್ಲ, ಅಹಂಕಾರ ಬಂದಾಗ ಅಹಂಕಾರ ಬಂದವರನ್ನು ಖಂಡನೆ ಮಾಡತಕ್ಕಂಥವರು. ಅಂಥವರು ಏನೋ ಕದಾಚಿತ್ ನನಗೆ ಸಮಾನ ಯಾರೋ ಹಾಡೋರಿಲ್ಲ ಅಂತ ಹೇಳಿ ಒಂದ್ಸಲ ಹೀಗೆ ಕೂತಿದ್ರಂತೆ. ಹನುಮಂತ ದೇವರು ಕಿಂಪುರುಷ ಖಂಡಕ್ಕೆ ಹೋಗಿದ್ರು. ಹನುಮಂತ ದೇವರು ಭೇಟಿ ಆಯಿತು. ಏನು ನಾರದರೆ, ಏನು ಭಾರಿ ಹಾಡ್ತೀರಂತೆ?
ಹೌದು, ನನಗೆ ಸಮಾನ ಹಾಡುವವರೇ ಪ್ರಪಂಚದೊಳಗಿಲ್ಲ, ಅದಕ್ಕೆ ನಾರದ ತುಂಬುರುಗಳನ್ನೇ ದೇವರು ಎದುರಿಗೆ ನಿಂದಿರಿಸಿಕೊಂಡು ಹಾಡಿಸ್ತಾನೆ ಅಂತ. ಸರಿ ಹಾಡ್ರಿ ಅಂತ ಈ ರೀತಿಯಾಗಿ ಹೇಳಿದ್ರಂತೆ. ಹಾಡುವಷ್ಟು ಹಾಡಿದ್ರು, ಸಾಕಾದಕ್ಕೆ ಸುಮ್ ಕೂತ್ರಂತೆ. ನಾ ಹಾಡ್ತೀನಿ ಅಂತ ಹೇಳಿದ್ರಂತೆ. ಹನುಮಂತ ದೇವರು ಹಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರಂತೆ. ಸ್ವಲ್ಪ ಹೊತ್ತು ಹಾಡಿ ಮತ್ತೆ ಇನ್ನೊಂದು ಸ್ವಲ್ಪ ನೀವು ಹಾಡ್ರಿ ಅಂದ್ರೆ ಸರಿ ಅಂತೇಳಿ ತಂಬೂರಿಯನ್ನು ತೆಗೆದಕ್ಕೆ ನೋಡ್ತಾರೆ, ತಂಬೂರಿನೇ ಮೇಲೆ ಬರ್ತಾ ಇಲ್ಲ. ಏನಾಗಿದೆ ಅಂತ ನೋಡಿದರೆ ಯಾವ ಕಲ್ಲಿನ ಮೇಲೆ ಕುಳಿತು ಇವರು ಹಾಡು ಹಾಡ್ತಾ ಇದ್ದಾರೆ, ಇನ್ನೊಂದು ಕಲ್ಲಿನ ಮೇಲೆ ತಂಬೂರಿ ಇಟ್ಟಿದ್ದಾರೆ. ಆ ತಂಬೂರಿ ಇಟ್ಟ ಕಲ್ಲೇ ಕರಗಿ ಹೋಗಿದೆ ಇವರ ಹಾಡಿನ ರಾಗಕ್ಕೆ. ಅಂತಹ ಹಾಡುಗಳಿವೆ. ಆರಿದ ದೀಪವನ್ನು ಹಚ್ಚುವ ರಾಗ ಇದೆ, ಕಲ್ಲನ್ನು ಕರಗಿಸುವ ರಾಗ ಇದೆ, ಗಿಡಗಳಲ್ಲಿ ಹೂವು ಬಿಡುವಂತಹ ರಾಗಗಳಿವೆ, ಹಣ್ಣಾಗುವ ರಾಗವೂ ಇದೆ. ಗೀತಾತ್ ಪುಷ್ಪಫಲಾವಾಪ್ತಿ ಅನುವ್ಯಾಖ್ಯಾನದಲ್ಲಿ ಶ್ರೀಮದಾಚಾರ್ಯರು ಹೇಳ್ತಾರೆ. ಅವರು ಬರೀ ಹೇಳಿದವರಲ್ಲ, ಅನುವ್ಯಾಖ್ಯಾನದೊಳಗೆ ತಮ್ಮ ಜೀವನದೊಳಗೆ ಮಾಡಿ ತೋರಿಸಿದವರು. ಶ್ರೀಮದಾಚಾರ್ಯರು ಹಾಡುವಾಗ ಹೀಗಾಯಿತು. ಫಲಪುಷ್ಪದಾನುಪಮ ಗಾನ ಸಂಪದ. ಶ್ರೀಮದಾಚಾರ್ಯರು ಒಂದು ಸಭೆಯೊಳಗೆ ಹಾಡ್ತಾ ಇದ್ದರೆ ಗಿಡಗಳಿಗೆ ಮೊಗ್ಗೆಗಳಿದ್ದದ್ದು ಹೂವಾದವು, ಹೂವುಗಳಿದ್ದದ್ದು ಹಣ್ಣಾಯಿತು. ನೋಡ್ತಾ ನೋಡ್ತಾ ಇರುವಾಗ ಆ ಅದ್ಭುತವಾದ ಶಕ್ತಿ ರಾಗದೊಳಗಿದೆ. ಇವತ್ತು ಆ ರಾಗದ ಸಾಧನೆ ಇಲ್ಲ. ದುಷ್ಟವಾದ ಪಾಶ್ಚಾತ್ಯರ ಈ ಸಂಸ್ಕೃತಿಗೆ ಒಳಗಾಗಿ ಯಾವುದೋ ಅಬದ್ಧವಾಗಿರತಕ್ಕಂತಹ ಅತ್ಯಂತ ಅವ್ಯವಸ್ಥಿತವಾಗಿ ಮನುಷ್ಯ ಏನಾದರೂ ಮಾಡಿದರೆ ಅದು ಪಾಶ್ಚಾತ್ಯರ ಕುಣಿತ ಅಂತ ಅರ್ಥ, ಬೇರೆ ಏನಲ್ಲ. ಒಬ್ಬ ದಡ್ಡ ಹುಚ್ಚ ಎಬಡ ತಬಡ ಕೈಗಳನ್ನು ಮಾಡಿದರೆ ಹೇಗೋ ಅಂತ ಅದಕ್ಕೇನು ಹಿಂದಿಲ್ಲ ಮುಂದಿಲ್ಲ ತಾಳ ಇಲ್ಲ. ಇರಬಹುದು ಏನೋ ಒಂದು ಅವ್ಯವಸ್ಥಿತವಾದ ವ್ಯವಸ್ಥೆ, ಆದರೆ ಬರೀ ಮನಸ್ಸಿನ ಆಕರ್ಷಣೆಯನ್ನು ಮಾಡ್ತಾ ಜನರನ್ನು ಎಂಗೇಜ್ ಮಾಡಿ ಏನೋ ಒಂದು ತರಹದ ತಾತ್ಕಾಲಿಕ ಉದ್ರೇಕವನ್ನು ತರಿಸುವುದು ರಾಗ ಅಲ್ಲ. ಯಾವ ರಾಗದೊಳಗೆ ಮನಸ್ಸಿನೊಳಗೆ ಭಕ್ತಿ ಹುಟ್ಟಬೇಕು, ಮನಸ್ಸಿನೊಳಗಿನ ಸಿಟ್ಟು ಹೋಗಬೇಕು, ಮನಸ್ಸಿನೊಳಗಿನ ಕಾಮ ಕಡಿಮೆಯಾಗಬೇಕು, ಅಥವಾ ಫಲಪುಷ್ಪಗಳ ಸಂಪತ್ತಿ ಅಭಿವೃದ್ಧವಾಗಬೇಕು, ಸಸ್ಯ ಸಂಪತ್ತಿ ಒಳ್ಳೆಯದಾಗಬೇಕು, ಇಂತಹ ಒಂದು ಅದ್ಭುತವಾದ ವಿಜ್ಞಾನ ಇದೆ ಆ ರಾಗದೊಳಗೆ. ಅದು ನಮ್ಮ ಭಾರತೀಯರು ಕಂಡು ಹಿಡಿದದ್ದು, ಅದು ನಮ್ಮ ಗಂಧರ್ವ ವಿದ್ಯೆಯೊಳಗಿದ್ದದ್ದು. ಅಂತಹ ಅದ್ಭುತವಾಗಿರತಕ್ಕಂತಹ ರಾಗದಿಂದ ಹನುಮಂತ ದೇವರು ಹಾಡಿದರೆ ತಂಬೂರಿ ಒಳಗೆ ಸಿಕ್ತಂತೆ. ಏನು ಮಾಡಿದರೂ ಅಳಗಾಡಲಿಲ್ಲ. ಮತ್ತೆ ಹನುಮಂತ ದೇವರು ಇನ್ನೊಂದು ಹಾಡಿದಾಗ ಮತ್ತೆ ಕರಗಿತು. ಆವಾಗ ತಕ್ಕೊಂಡ್ರಂತೆ, ತಪ್ಪಾಯಿತು ಅಂತ ಕ್ಷಮಾ ಕೇಳಿದ್ರಂತೆ ನಾರದರು. ಹಾಗೆ ಹಾಡಿದವರವರು ಹನುಮಂತ ದೇವರು. ಅದೇ ರೀತಿಯಾಗಿ ಮಧ್ವಾಚಾರ್ಯರು ಅಂತಹ ಅದ್ಭುತವಾದ ರಾಗಗಳಿಂದ ಅವರು ಹನುಮಂತ ದೇವರು ಹಾಡ್ತಾ ಇದ್ದಾರೆ, ಪರಮಾತ್ಮ ನರ್ತನ ಮಾಡ್ತಾ ಇದ್ದಾನೆ. ಹೀಗೆ ಈ ನರ್ತನ ನಡೀತಾ ಇರುವಾಗ ಅವನ ಶಕ್ತಿ ಎಲ್ಲ ಹೋಗಿದೆ. ಮನಸ್ಸಿನಿಂದ ಅವನು ಭಗವದ್ಭಕ್ತ, ಕಶ್ಯಪರ ಮಗ, ದೊಡ್ಡ ಆಚಾರ್ಯರ ಮಗ ಅವನು. ದೇವರಿಗೆ ನಮಸ್ಕಾರ ಮಾಡ್ತಾ ಇದ್ದಾನೆ. ಇವನು ಕುಣಿಯುವವನು ನಾರಾಯಣ ಅಂತ ಗೊತ್ತಿಲ್ಲ ಅವನಿಗೆ. ಮನಸ್ಸಿನಿಂದ ಆ ಮೂಲ ನಾರಾಯಣನ ಸ್ಮರಣೆ ಮಾಡಿದಾಗ ನಾಗಪತ್ನಿಯರೆಲ್ಲರೂ ಕೂಡ ಬಂದಿದ್ದಾರೆ. ನೋಡ್ರಿ, ಇದೇ ನಾಗಪತ್ನಿಯರು ಮೊದಲಿಗೆ ಬರ್ಬೋದಾಗಿತ್ತಲ್ಲ, ಕುಣಿಬೇಡ ಸ್ವಾಮಿ ಅಂತ ಕೇಳಲಿಕ್ಕೆ ಬರ್ಬೋದಾಗಿತ್ತಲ್ಲ, ಬರಲಿಲ್ಲ ಅವರು.
ಇವನು ಕುಣಿದು ಕುಣಿದು ಅದರೊಳಗಿನ ಶಕ್ತಿಯೆಲ್ಲ ಹೋಗಿ ರಕ್ತ ಕಾರಿ ಒದ್ದಾಡಿದ ಮೇಲೆ ನಾರಾಯಣನಿಗೆ ಶರಣು ಹೋದ. ಆಗ ಪತ್ನಿಯರು ಬಂದು ಪ್ರಾರ್ಥನೆ ಮಾಡ್ತಾರೆ, ಬಿಟ್ಬಿಡು ನಮ್ಮ ಗಂಡನನ್ನ ಅಂತ. ನಮಗೇನಾದರೂ ಜೀವನದೊಳಗೆ ಕಷ್ಟ ಬಂದಾಗ ಸುಲಭವಾದ ಪರಿಹಾರದ ಉಪಾಯಗಳು ಬಂದು ಬಿಡ್ತವೆ. ಅನಾಯಾಸೇನ ಬಂತು ನೋಡು ಅಂತೀವಿ, ಅನಾಯಾಸೇನ ಬಂದಿರೋದಿಲ್ಲ ಅದು. ನಾವು ಏನೋ ಒಂದು ಪುಣ್ಯ ಮಾಡಿರ್ತೀವಿ, ಮಹಾತ್ಮರ ದರ್ಶನವಾಗಿರ್ತದೆ, ದೇವರ ದರ್ಶನ ಮಾಡಿರ್ತೀವಿ, ಯಾರದೋ ಸ್ಮರಣ ಮಾಡಿರ್ತೀವಿ, ದಾನ ಧರ್ಮ ಮಾಡಿರ್ತಾನೆ ಮನುಷ್ಯ. ಆ ಪುಣ್ಯ ಇದ್ದದ್ದಕ್ಕೆ ದೇವರು ಅದನ್ನು ಕೂಡಿಸಿಕೊಡ್ತಾನೆ. ಪುಕ್ಕಟೆಯಾಗಿ ಏನೂ ಮಾಡುವುದಿಲ್ಲ ದೇವರು. ಭಾರೀ ವ್ಯಾಪಾರ ಅವನು ಪರಮಾತ್ಮನು, ಮಹಾಕಾರುಣ್ಯಪೂರ್ಣ. ಆದರೆ ಲೌಕಿಕರ ದೃಷ್ಟಿಯೊಳಗೆ ನಿಮ್ಮ ಪುಣ್ಯ ಇಲ್ಲದೆ ನಿಮಗೇನೂ ಮಾಡುವುದಿಲ್ಲ. ಹೀಗಾಗಿ ಆ ಭಗವಂತ ಇವನ ಆ ಶರಣಾಗತಿಯಿಂದ ಪ್ರಸನ್ನನಾಗಿ ನಾಗಪತ್ನಿಯರಿಗೂ ಪ್ರಾರ್ಥನೆ ಮಾಡುವಂತೆ ಪ್ರೇರಿಸಿದ. ಅವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಬಹಳ ಒಳ್ಳೆಯ ಕೆಲಸ ಮಾಡಿದೆ, ದಂಡ ಕೊಟ್ಟು ಇವನಿಗೆ ಶಾಸನವಾಗಬೇಕಾಗಿತ್ತು, ಶಾಸನವಾಗಿದೆ. ಎಷ್ಟು ತಪಸ್ಸು ಮಾಡಿದ್ದಾನೋ ನನ್ನ ಗಂಡ, ನಮ್ಮ ಭಾಗ್ಯ ಅಂದರು. ಇವನು ಮಹಾಪಾಪಿ, ಅವನಿಗೆ ಶಾಸನ ಮಾಡಿದ್ದು ಛಲೋ ಆಯಿತು, ಇಷ್ಟು ಜನರಿಗೆ ಮೃತ್ಯುವಿಗೆ ಕಾರಣನಾಗಿದ್ದ. ಆದರೆ ನಿನ್ನ ಪಾದಧೂಲಿ ಅವನ ತಲೆಯ ಮೇಲೆ ಬಿತ್ತಲ್ಲೋ, ಎಷ್ಟೊತ್ತು ಕುಣಿದಿದ್ದಿ, ಒಂದು ನಿಮಿಷವೇ ಎರಡು ನಿಮಿಷವೇ, ಒಂದು ಕ್ಷಣ ತಲೆ ನಿನ್ನ ಪಾದವನ್ನು ತಲೆಯ ಮೇಲೆ ಇಟ್ಕೋಬೇಕು ಅಂದರೆ ಆಗುವುದಿಲ್ಲ. ಎಂತೆಂಥ ದೇವತೆಗಳಿಗೆ ತಲೆ ಘಟ್ಟಿಸ್ತಾರೆ ನಿನ್ನ ಪಾದ ಪೀಠಕ್ಕೆ ಬಂದು. ಪಾದಕ್ಕೆ ಮುಟ್ಲಿಕ್ಕೆ ಟೈಮ್ ಸಿಗೋದಿಲ್ಲ. ದೊಡ್ಡದಾದ ಬಂಗಾರದ ಪೀಠ ಇದ್ದರೆ ಎಲ್ಲೆಲ್ಲಿಯೋ ಪಾದದ ಪೀಠಕ್ಕೆ ಬಂದು ತಲೆ ಘಟ್ಟಿಸಿ ತಮ್ಮ ಜನ್ಮ ಸಾರ್ಥಕ ಅಂತಂತಾರೆ ದೇವತೆಗಳು. ಅಂಥದ್ದು ಇವನ್ ತಲೆ ಮೇಲೆ ತಾಸುಗಟ್ಟಲೆ ಕುಣಿದೆಯಲ್ಲ ನೀನು, ಇದೇ ದೊಡ್ಡ ಭಾಗ್ಯ. ನನಾಕ ಪೃಷ್ಠಂ ನ ಚ ಪಾರಮೇಷ್ಠ್ಯಂ ನ ಸಾರ್ವಭೌಮಂ ನ ರಸಾಧಿಪತ್ಯಂ ನ ಯೋಗ ಸಿದ್ಧೀರ ಪುನರ್ಭುವಂ ವಾ ವಾಂಛಂತಿ ತ್ವತ್ಪಾದರಜಃ ಪ್ರಪನ್ನಾಃ. ನಿನ್ನ ಪಾದಧೂಲಿಯ ಸ್ಪರ್ಶ ಆದರೆ ಮೋಕ್ಷ ಬೇಡ, ಸ್ವರ್ಗ ಬೇಡ, ರಸಾತಲದ ಆಧಿಪತ್ಯ ಬೇಡ, ಯಾವುದೂ ಬೇಡ ಅಂತ ಜನರು ನಿನ್ನ ಪಾದಧೂಲಿಯ ಸ್ಪರ್ಶವೇ ಸಾಕು ಅಂತ ಕಾಯ್ತಿರ್ತಾರೆ. ಅಂಥದ್ದು ಸಾಕು ಸಾಕು ಅನ್ನೋಷ್ಟು ತಲೆ ಮೇಲೆ ಕುಣಿದಿದ್ದೀಯಲ್ಲ, ಇದಕ್ಕೂ ಹೆಚ್ಚಿನ ಅನುಗ್ರಹ ಏನು ಬೇಕು ಅಂತ ಬಹಳ ಸುಂದರವಾದ ರೀತಿಯಲ್ಲಿ ಅವರು ಸುದೀರ್ಘವಾದ ಸ್ತೋತ್ರವನ್ನು ಮಾಡಿ ಕೇಳ್ತಾರೆ. ನಮ್ಮ ಪತಿಯ ಪ್ರಾಣವನ್ನು ರಕ್ಷಣೆ ಮಾಡಬೇಕು ಅಂತ ಕೇಳಿದಾಗ ಅವಶ್ಯವಾಗಿ ರಕ್ಷಣೆ ಮಾಡ್ತೇನೆ ಅಂತ ಶರಣಾಗತ ವತ್ಸಲನಾದ ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಅವನಂತಾನೆ, ನಮ್ಮ ಜಾತಿಯೇನೇ ವಿಷ ಕಾರೋದು, ಜನರಿಗೆ ಪೀಡೆ ಕೊಡೋದು, ನಮಗೆ ವಿಷ ಕಾರೋ ಅಂಥ ಸ್ವಭಾವ ಕೊಟ್ಟವನೇ ನೀನು, ನೀನೇ ನಮಗೆ ವಿಷ ಕೊಟ್ಟಿದ್ದಿಲ್ಲ ಅಂದ್ರೆ ನಾವು ಯಾಕೆ ಈ ಕೆಲಸ ಮಾಡ್ತಾ ಇದ್ವಿ? ಆದ್ದರಿಂದ ಇದು ನಿನ್ನ ಮಾಯೆಯಿಂದ ಮೋಹಿತರಾದವರು ನಾವು, ಅನುಗ್ರಹ ಮಾಡ್ತೀಯೋ ನಿಗ್ರಹ ಮಾಡ್ತೀಯೋ ನಿನಗೆ ಬಿಟ್ಟದ್ದು, ನಿನಗೆ ಶರಣಾಗತರಾಗಿದ್ದೇವೆ ಅಂತ ಅವನೂ ಕೂಡ ಶರಣಾಗತನಾಗಿದ್ದಾನೆ. ಇಲ್ಲಿ ನೀನಿರಬೇಡ, ನೀನಿನ್ನ ಮೇಲೆ ರಮಣಕ ದ್ವೀಪಕ್ಕೆ ಹೋಗು ಅಂತ ಕೊಟ್ಟು ಕಳಿಸಿದ್ದಾನೆ. ಇವನು ಯಾಕೆ ಇಲ್ಲಿ ಬಂದಿದ್ದ ಅಲ್ಲಿಂದ ಅಂದರೆ, ನಿತ್ಯದಲ್ಲಿಯೂ ಒಂದೊಂದು ಭಕ್ಷ್ಯವನ್ನು, ಬಲಿಯನ್ನು, ವನಸ್ಪತಿಗಳಿಂದ ತಯಾರಾದಂತಹ ಬಲಿಯನ್ನು ಗರುಡನಿಗೆ ಕೊಡಬೇಕು. ದಿವಸ ಒಬ್ಬೊಬ್ಬರು ಕೊಡಬೇಕು, ಅದೊಂದು ಪಾಳಿ ಮಾಡ್ಕೊಂಡು ಕೊಡ್ತಿದ್ರು. ಒಂದು ದಿವಸ ಗರುಡನ ಸಲುವಾಗಿ ಅಂತ ತೆಗೆದಿಟ್ಟದ್ದನ್ನು ಇವನು ತಾನು ತಿಂದುಬಿಟ್ಟ. ಗರುಡನ ಯಾವಾಗ ಬರ್ತಾನೋ ಏನೋ, ನಾನೇ ತಿಂತೀನಿ ಅಂತ ತಿಂದುಬಿಟ್ಟ.
ನೋಡ್ರಿ, ದೇವರ ನೈವೇದ್ಯಕ್ಕೆ ಮೀಸಲಿಟ್ಟಿದ್ದು ತಿಂದರೆ ಏನಾಗ್ತದೆ ಹಣೆ ಬರಹ. ಅದು ಗೊತ್ತಾದದ್ದೇ ತಡ ಗರುಡ ದೇವರಿಗೆ ಸಿಟ್ಟು ಬಂದು ಬೆನ್ನು ಹತ್ತಿದ್ದಾರೆ. ಗರುಡ ದೇವರು ಬೆನ್ನು ಹತ್ತಿದಾಗ ಇವನೂ ಯುದ್ಧ ಆಡಿದ್ದಾನೆ, ಕಡದಿದ್ದಾನೆ. ಆದರೆ ಗರುಡ ದೇವರಿಗೆ ಏನಾಗಬೇಕು ಇವನಿಂದ? ಆ ಗರುಡ ದೇವರು ಚೆನ್ನಾಗಿ ಇವನನ್ನು ಹೊಡೆದು ಎಸೆದು ಬಿಟ್ಟಿದ್ದಾರೆ. ಇವನು ಬಂದು ಇಲ್ಲಿ ಈ ಮಡುವಿನೊಳಗೆ ಕುಳಿತಿದ್ದ. ಇಲ್ಲಿ ಯಾಕೆ ಕುಳಿತಿದ್ದ ಅಂದರೆ ಇಲ್ಲಿ ಗರುಡ ಬರೋದಿಲ್ಲ ಅಂತ ಅವನಿಗೆ ಖಾತ್ರಿ ಇತ್ತು. ಯಾಕೆ ಅಂದರೆ ಇಲ್ಲಿ ಒಂದು ಮೀನ ಇತ್ತು. ಆ ಮೀನ ಭಾರೀ ದೊಡ್ಡದಾದ ಮೀನ, ಸುಂದರವಾದ ಮೀನ. ಅದನ್ನು ಗರುಡ ದೇವರು ತಿನ್ನಬೇಕು ಅಂತ ಕೈಯಲ್ಲಿ ತೆಗೆದುಕೊಂಡು ಹೊರಟಾಗ ಆ ಸೌಭರಿ ಋಷಿಗಳಿಗೆ ಮೀನಿನ ಮೇಲೆ ಬಹಳ ಪ್ರೀತಿ ಅವರಿಗೆ. ಮೀನಿನಿಂದಲೇ ಅವರ ತಪಸ್ಸು ಹಾಳಾದದ್ದು, ಆ ವಿಷಯ ಬೇರೆ. ಎರಡು ಗಂಡು ಹೆಣ್ಣು ಮೀನುಗಳು ಕೂಡಿದ್ದದ್ದನ್ನು ನೋಡಿ ತಾವು ಎಷ್ಟೋ ವರ್ಷ ಅಖಂಡ ನೈಷ್ಠಿಕ ಬ್ರಹ್ಮಚರ್ಯದಿಂದಿದ್ದವರು, ಈ ಮೀನುಗಳು ಎಷ್ಟು ಚೆನ್ನಾಗಿ ಓಡಾಡ್ತವೆ ಗಂಡ ಹೆಣ್ಣು, ನಾವ್ಯಾಕೆ ಮದುವೆ ಮಾಡ್ಕೋಬಾರ್ದು ಅಂತ 50 ಮದುವೆ ಮಾಡ್ಕೋತಾರೆ. ಆಮೇಲೆ ಮದುವೆನೇ ಇಲ್ಲದೇ ಇದ್ದಂತಹ ವ್ಯಕ್ತಿ 50 ಮದುವೆ ಮಾಡ್ಕೋತಾನೆ. ನನಗೆ 50 ಮಂದಿ ಹೆಂಡಂದ್ರೆ ಬರಲಿಕ್ಕೆ ಈ ಮೀನುಗಳ ಕಾರಣ ಆಗ್ಯಾವ. ಅಷ್ಟು ಅನುಕೂಲ ಮಾಡಿದಂತಹ ಮೀನುಗಳನ್ನು ನೀವು ತಿಂತಾನಲ್ಲ ಇವ ಗರುಡ, ತಿನ್ನಬೇಡ ಅಂದರು. ನೀ ಯಾರು ಹೇಳೋರು ಅಂದ್ರೆ ಸೌಭರಿಗೆ ಗರುಡ ದೇವರು. ದೇವರ ವಾಹನ ನಾನು, ಜಗತ್ತೆಲ್ಲ ನನ್ನ ಅಧೀನವಾಗಿದೆ, ಸಮಗ್ರವಾದ ಬ್ರಹ್ಮಾಂಡ, ಅಂತಹ ದೊಡ್ಡ ಅಧಿಕಾರದೊಳಗಿದ್ದವನ ನಾನು, ನನಗೆ ಮೀನು ತಿನ್ನಬೇಡ ಅಂತ ಹೇಳಲಿಕ್ಕೆ ನೀ ಯಾರು? ನಾನು ಪಕ್ಷಿ, ಮೀನು ತಿನ್ನೋದು ನನ್ನ ಪಕ್ಷಿಯ ಸ್ವಭಾವ, ನಾನು ತಿಂತೀನಿ ಅಂತ ತಿಂದುಬಿಟ್ಟ. ಶಾಪ ಕೊಟ್ಟರವರು, ಇನ್ನು ಮೇಲೆ ನೀನು ಇಲ್ಲಿ ಬರಲಿಕ್ಕೆ ಹೋಗಬೇಡ ಅಂತ, ನೀನು ಬಂದರೆ ನಿನಗೆ ಅನರ್ಥವಾಗ್ತದೆ ಅಂತ ಶಾಪ ಕೊಟ್ಟರು. ಆಗಲಿ ಅಂತ ಗರುಡ ಹೋಗಿಬಿಟ್ಟ. ಅದು ಗೊತ್ತಿತ್ತು ಇವನಿಗೆ, ಕಾಲಿಯನಿಗೆ. ಅದಕ್ಕೆ ಈ ಮಡುವಿಗೆ ಬಂದು ಸೇರ್ಕೊಂಡಿದ್ದ ಅವನು. ಅಲ್ಲಿ ಯಾರೂ ಹತ್ರ ಬರೋ ಹಾಗಿರಲಿಲ್ಲ, ಒಂದೇ ಒಂದು ಗಿಡ ಮಾತ್ರ ಇತ್ತಲ್ಲಿ. ಆ ಗಿಡ ಹೆಂಗೆ ಬದುಕಿತ್ತು ಅಂತ ಪ್ರಶ್ನೆ. ಎಲ್ಲ ಕಡೆಗೂ ವಿಷಪೂರಿತ ವಾತಾವರಣ ಇರುವಾಗ ಅದೊಂದು ಗಿಡ ಯಾಕೆ ಉಳಿದಿತ್ತು? ಕೃಷ್ಣ ಹಾರಿದನಲ್ಲ, ಅದೇ ಗಿಡದ ಮೇಲಿಂದ ಒಳಗೆ ಜಿಗದನಲ್ಲ, ಅದೇ ಗಿಡದ ಮೇಲೆ ಕುಳಿತು ಗರುಡ ಅಮೃತ ತಿಂತಿದ್ದಂತೆ. ತಿನ್ನೋ ಮುಂದೆ ಒಂದೆರಡು ಹನಿ ಆ ಗಿಡದ ಮೇಲೆ ಬಿದ್ದಿತ್ತು. ಹೀಗಾಗಿ ಆ ಗಿಡಕ್ಕೆ ವಿಷದ ಬಾಧೆ ಆಗಲಿಲ್ಲ, ಅದೊಂದು ಉಳ್ಕೊಂಡಿತ್ತು. ಉಳಿದ ಎಲ್ಲ ಗಿಡಗಳು ಸತ್ತು ಹೋಗಿತ್ತು. ಈ ತರಹದ ಒಂದು ಪರಿಸ್ಥಿತಿ ಆ ಮಡುವಿನದಿತ್ತು. ಆದರೆ ಇನ್ನು ಮೇಲೆ ನಿನಗೆ ಯಾವ ಹೆದರಿಕೆ ಇಲ್ಲ, ನನ್ನ ಪಾದಗಳ ಚಿಹ್ನ ನಿನ್ನ ತಲೆಯ ಮೇಲೆ ಇದ್ದ ಮೇಲೆ ಶಂಖಚಕ್ರಗಳನ್ನು ಗೋಪೀಚಂದನದಿಂದ ಹಚ್ಕೊಂಡ್ರೆ, ತಪ್ತ ಮುದ್ರಾಧಾರಣ, ಯಾವುದೋ ಪತ್ತಾರ ಮಾಡಿರತಕ್ಕಂತಹ ತಾಮ್ರದ ತಪ್ತ ಮುದ್ರೆಯನ್ನೇ ವೇದಗಳ ಮಂತ್ರಗಳಿಂದ ಸಂಸ್ಕಾರ ಮಾಡಿ ಹಾಕ್ಕೊಂಡ್ರೆ ಯಮದೂತರು ದೂರ ದೂರ ಓಡಿ ಹೋಗ್ತಾರೆ ಅಂತಿದೆ, ಯಾರೂ ಹತ್ರ ಬರೋದಿಲ್ಲ ಅಂತಿದೆ. ಅಂಥದ್ದು ಇದು ಯಾರ ಪತ್ತಾರ ಮಾಡಿದ ತಾಮ್ರದ್ದಲ್ಲ, ಬೆಳ್ಳಿದಲ್ಲ ಅಥವಾ ಕಬ್ಬಣದ್ದಲ್ಲ, ಸ್ವತಃ ದೇವರೇ ತನ್ನ ಕಾಲಿನಿಂದ ತುಳಿದಾಗ ಆ ಪರಮಾತ್ಮನ ಧ್ವಜ ವಜ್ರ ಅಂಕುಶಗಳ ಚಿಹ್ನ ತಲೆಯ ಮೇಲೆ ಮೂಡಿದರೆ ಯಾರು ನಿನ್ನ ಹತ್ರ ಬರ್ತಾರೆ? ಯಾರೂ ಬರುವುದಿಲ್ಲ, ಹೋಗು, ಇದು ನನ್ನ ಸೀಲಿದ್ದ ಹಾಗೆ, ಇದನ್ನು ನೋಡಿದರೇನೆ ದೂರದಿಂದ ಓಡಿ ಹೋಗ್ತಾರೆ ಎಂಬುದಾಗಿ ಪರಮಾತ್ಮ ಅಭಯವನ್ನು ಕೊಟ್ಟು ಅವನನ್ನು ಕೊಟ್ಟು ಕಳಿಸಿದ್ದಾನೆ. ಈ ರೀತಿಯಾಗಿ ಭಕ್ತರಿಗೆ ಬಂದಂತಹ ಕೃಷ್ಣ ಶ್ರೀಮದಾಚಾರ್ಯರು ನಿರ್ಣಯ ಕೊಡ್ತಾರೆ. ಹಾಗಾದರೆ ಯಾರಿವರು ಸೌಭರಿ ಸಾಮಾನ್ಯ ಋಷಿ? ಅಂತಹ ದೇವತೋತ್ತಮನಾದಂತಹ ಗರುಡನಿಗೆ ಇವರ ಶಾಪ ತಗಲಿತೆ? ಪರಮಾತ್ಮ ಒಂದು ಮಾತು ಹೇಳಿದ್ದಾನೆ, ಋಷಿಗಳು, ಜ್ಞಾನಿಗಳು, ತಪಸ್ವಿಗಳು ಏನಾದರೂ ಶಾಪ ಕೊಟ್ಟರೆ ತಗೊಳ್ರಿ, ಅದಕ್ಕೆ ತಿರಸ್ಕಾರ ಮಾಡಬೇಡ್ರಿ. ಯಾಕೆ ಅಂದರೆ ನೀವು ದೇವತೆಗಳು ಅನ್ನೋದಕ್ಕೆ ಅವರ ತಪಸ್ಸಿಗೆ ಅವರ ಮಾತಿಗೆ ಬೆಲೆ ಕೊಡದೆ ತಿರಸ್ಕಾರ ಮಾಡಿಬಿಟ್ರೆ ಇವರು ಕ್ಷತ್ರಿಯರು ಬಹಳ ದುಷ್ಟಿದ್ದಾರೆ. ಮೊದಲಿಗೇನೆ ವೈದಿಕರಿಗೆ ಮರ್ಯಾದೆ ಕೊಡೋದಿಲ್ಲ ಇವರು. ಇನ್ನು ನೀವು ದೇವತೆಗಳು ಅವರಿಗೆ ಇಷ್ಟು ತಿರಸ್ಕಾರ ಮಾಡಿಬಿಟ್ರೆ ನಿಮಗಿಂತ ಸಣ್ಣವರಿರ್ಬೋದು ಅವರು, ಆದರೆ ನೀವು ಅವರಿಗೆ ಮರ್ಯಾದೆ ಕೊಡ್ರಿ, ಅವರು ಕೊಟ್ಟರೆ ಶಾಪ ತಗೊಳ್ರಿ, ಅದರಿಂದ ಅವರಿಗೆ ಅನರ್ಥ ಆಗಲಿ ಏನಾದರೂ ಆಗಲಿ, ಆದರೆ ಜನರೊಳಗೆ ತಪಸ್ಸಿಗೊಂದು ಮರ್ಯಾದೆ ಇದೆ, ಅವರ ಹತ್ರ ನಾವು ಹೋಗಬಾರದು, ತಪಸ್ವಿಗಳಿಂದ ನಮಗೆ ಅನರ್ಥವಾಗ್ತದೆ, ಅವರಿಗೇನಾದರೂ ನಾವು ಕೆಟ್ಟ ಮಾಡಿದರೆ ಅನ್ನೋ ಒಂದು ಭಯ ಉಂಟಲ್ಲ ಜಗತ್ತಿನೊಳಗೆ, ಅದು ಉಳಿಯಬೇಕು. ಅದು ಉಳಿಯಬೇಕಾದರೆ ನೀವು ಅವರಿಗೆ ಮರ್ಯಾದೆ ಕೊಡಬೇಕು. ಆದರೆ ನಿಮಗೆ ಶಾಪ ಕೊಟ್ಟಿದ್ದಕ್ಕೆ ಅವರಿಗೇನು ಅನರ್ಥ ಆಗಬೇಕೋ ಶಿಕ್ಷೆ ಆಗಬೇಕೋ ಅದು ಅವರು ಅನುಭವಿಸ್ತಾರೆ, ನೀವು ಚಿಂತೆ ಮಾಡಬೇಡಿ ಅಂತ ದೇವರ ಅಪ್ಪಣೆ ಇದ್ದದ್ದರಿಂದ ಗರುಡ ದೇವರು ಸೌಭರಿಗಳ ಶಾಪವನ್ನು ತೆಗೆದುಕೊಂಡಿದ್ದರು ಅಂತ ಶ್ರೀಮದಾಚಾರ್ಯರು ನಿರ್ಣಯವನ್ನು ಕೊಡ್ತಾರೆ. ಹೀಗೆ ಭಗವಂತ ನಾನಾ ವಿಧವಾದ ಕಷ್ಟಗಳಿಂದ ಭಕ್ತರನ್ನು ಉದ್ಧಾರ ಮಾಡಿದ್ದಾನೆ. ಅದರಂತೆ ನಮ್ಮ ಮನಸ್ಸಿನಲ್ಲಿರುವಂತಹ ಏನು ದುಷ್ಟವಾದ ಕಾಮ ಇದೆ, ಅದೇ ದೊಡ್ಡದಾದ ಕಾಲಿಯ, ಅದರ ಮೇಲೆ ಭಗವಂತ ಮರ್ದನ ಮಾಡಿ ತನ್ನ ಪಾದಗಳ ಚಿಹ್ನೆ ಹಾಕಲಿ. ಇದರರ್ಥ ನಮ್ಮ ಕಾಮ ಲೌಕಿಕ ವಿಷಯಗಳಲ್ಲಿ ಹೋಗದೆ ಭಗವಂತನ ವಿಷಯಗಳಲ್ಲಿ ನಮಗೆ ಕಾಮ ಇರಲಿ. ಆ ಪರಮಾತ್ಮನಿಂದ ಚಿಹ್ನಿತವಾದ ಕಾಮವನ್ನು ನಮಗೆ ಕೊಟ್ಟು ವಿಷಯಗಳಲ್ಲಿರುವ ಕಾಮನೆಯನ್ನು ಕಿತ್ತಿ ಹಾಕಿ ದೇವರು ಅನುಗ್ರಹ ಮಾಡಲಿ ಎಂಬುದಾಗಿ ಪ್ರಾರ್ಥಿಸೋಣ. ಶ್ರೀಕೃಷ್ಣಾರ್ಪಣಮಸ್ತು.